Hi hello friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಶ್ರೀ ಗಂಧದ ಗುಡಿ ಕನ್ನಡ serial ಸಂಚಿಕೆ 12ರಲ್ಲಿ ಏನಾಯಿತು ಅಂತ ನೋಡೋಣ. ನಿನ್ನಿನ ಸಂಚಿಕೆಯಲ್ಲಿ ನೋಡೇ ಇರ್ತೀರಿ, ಹರಿ ಮತ್ತು ಚಂದನ ದೇವಸ್ಥಾನದಲ್ಲಿ ಹೊರಗಡೆ ಮಾತಾಡ್ತಾ ಇರ್ತಾರೆ. ಅಷ್ಟರೊಳಗೆ ಅವ್ರ ಅತ್ತಿಗೆ ಬಂದು, ಏನು ಚಂದನ ಏನು ಮಾಡ್ತಾ ಇದೀಯಾ, ಅಲ್ಲಿ ಅರ್ಚಕರು ಕರೀತಾ ಇದ್ದಾರೆ, ಅಭಿಷೇಕ ಸ್ಟಾರ್ಟ್ ಮಾಡ್ತಾರಂತೆ, ಬಾ ಬೇಗ ಹೋಗೋಣ ಅಂತ ಕರೀತಾಳೆ. ದಿವ್ಯ ಅವ್ರು ಹೇಳ್ತಾರೆ, ಬಾ ಚಂದನ, ದೇವಸ್ಥಾನ ನೋಡೋದು ಮುಗ್ದಿದ್ರೆ ಅಂತ ಹೇಳ್ತಾಳೆ, ಕರ್ಕೊಂಡು ಹೋಗ್ತಾಳೆ. ಚಂದನಾಗೆ ಒಂದು ಭರವಸೆ ಹುಟ್ಟಿರುತ್ತೆ ಹರಿ ಮೇಲೆ, ಹೇಗೋ ಮಾಡಿ ನನ್ನ ಮದುವೆ ನಿಲ್ಲಿಸ್ತಾನೆ ಈ ಹುಡುಗ ಅಂತ. ಅದಕ್ಕೋಸ್ಕರ ಅವನ ಮೇಲೆ ಒಂದು ವಿಶೇಷವಾದ ಕಾಳಜಿನೂ ಇರುತ್ತೆ ಚಂದನಗೆ. ಅವ್ರ ಅತ್ತಿಗೆ ಜೊತೆಗೆ ಹೋಗ್ತಾ ಇರಬೇಕಾದ್ರೆ ತಿರುಗಿ ನೋಡ್ತಾಳೆ ಚಂದನ. ಅದಕ್ಕೋಸ್ಕರ ಹರಿ ತುಂಬಾ ಖುಷಿ ಪಡ್ತಾನೆ. ಅಲ್ಲಿ ಒಂದು ಲೇಡಿ ಹೋಗ್ತಾ ಇರ್ತಾರೆ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು, ಅವರಲ್ಲಿರೋ ಬಾಳೆಹಣ್ಣನ್ನ ಇವನು ಕಿತ್ಕೊಂಡು ತಿಂದ್ಬಿಡ್ತಾನೆ ಖುಷಿಗೆ. ಆ ಹೆಂಗಸು ಹೇಳ್ತಾರೆ, ಏನಪ್ಪ ನೀನು ಹೀಗೆ ಈಗಿನ ಕಾಲ ಹುಡುಗರು ಹೇಗೋ ಅಂತ ಹೇಳಿ ಹೊರಟೋಗ್ತಾಳೆ. ಅಷ್ಟರೊಳಗೆ ಮುತ್ತುರಾಜನ್ಗೆ ಹರಿ ಫೋನ್ ಮಾಡ್ತಾನೆ, ಅಣ್ಣ ಎಲ್ಲಿದೀಯಾ, ಏನು ಮಾಡ್ತಾಯಿದೀಯಾ ಅಣ್ಣ ಅಂತ ಕೇಳ್ತಾನೆ. ನಾನು ಬ್ರೇಕ್ಫಾಸ್ಟ್ ತಿಂಡಿ ಮಾಡ್ತಾಯಿದ್ದೆ ಕಣೋ ಅಂತ ಹೇಳ್ತಾನೆ ಮುತ್ತುರಾಜ. ಅಣ್ಣ, ಈ ನಾನು ಕೆಲಸ ಮಾಡ್ತಾ ಇರೋ ಮನೆಯಲ್ಲಿ ಈ ಹುಡುಗಿಗೆ ಒತ್ತಾಯದಿಂದ ಮದುವೆ ಮಾಡ್ತಾಯಿದ್ದಾರೆ, ಹೇಗಾದರೂ ನಿಲ್ಲಿಸ್ಬೇಕಣ್ಣ, ನಾವು ಇವ್ರಿಗೆ ಸಹಾಯ ಮಾಡಲೇಬೇಕು ಅಂತ ಹೇಳ್ತಾನೆ. ಅದಕ್ಕೆ ಮುತ್ತುರಾಜ, ಹಾಗೆಲ್ಲ ಮಾಡಿಬಿಟ್ಟಿಯಪ್ಪ, ಅವಳಿಷ್ಟ, ಅವ್ರ ಮನೆಯಲ್ಲಿ ಅವ್ರದ್ದೇನು ಸಮಸ್ಯೆ ಇದೆಯೋ ಏನೋ ಗೊತ್ತಿಲ್ಲ, ಅವ್ರ ಮನೇಲಿ ಹೇಗಿರುತ್ತೋ ಹಾಗೆ ಮಾಡ್ಕೊಳ್ಳಿ, ನೀನು ಯಾಕೆ ಅದರಲ್ಲಿ ಉಸಾಬರಿ ಮಾಡ್ತೀಯ ಮೂಗು ತುರಿಸಿ ಅಂತ ಬೈತಾನೆ. ಅಯ್ಯೋ ಅಣ್ಣ, ನಮ್ಮ ಮನೆಗಿನ್ನ ಇವ್ರ ಮನೆ ಇನ್ನೂ ವಿಚಿತ್ರ ಅಣ್ಣ, ನಮ್ಮ ಮನೆಯಲ್ಲಿ ಯಾವ ಹೆಣ್ಮಕ್ಳಿಗೂ ನಾವು ಸಹಾಯ ಮಾಡಿಲ್ಲ, ಈ ಸರಿ ಮಾಡೋಣ, ಅದರಿಂದ ನಮಗೆ ಒಳ್ಳೇದಾಗೆ ಆಗುತ್ತೆ, ನೀನು ಹೇಳ್ದಂಗೆ ಆಗುತ್ತೆ ಒಳ್ಳೆಯದು ಅಂತ ರಿಕ್ವೆಸ್ಟ್ ಮಾಡ್ಕೋತಾನೆ ಹರಿ. ಅದಕ್ಕೆ ಇಲ್ಲ ಬೇಡ, ನೀನು ಎಲ್ಲಿದೆಯಾ ಅಲ್ಲೇ ಇರೋ, ನಾನೇ ಬಂದು ಕರ್ಕೊಂಡು ಹೋಗ್ತೀನಿ ಅಂತ ಮುತ್ತುರಾಜ್ ಹೇಳ್ತಾನೆ. ನಿನ್ನನ್ನು ಕರ್ಕೊಂಡು ಹೋಗಲಿಲ್ಲ ಅಂದರೆ ಇನ್ನೊಂದು ಅವಾಂತರ ಮಾಡಿಬಿಡ್ತೀಯ ಅಂತ ಹೇಳ್ತಾನೆ. ಇವಾಗ ನೋಡೋಣ ಚಂದನ ಮನೆಯಲ್ಲಿ ಏನು ನಡೀತಾ ಇದೆ ಅಂತ. ಎಲ್ಲರೂ ಹಾಲಲ್ಲಿ ಕೂತ್ಕೊಂಡಿರ್ತಾರೆ. ಆರ್ಯ ರಿಜಿಸ್ಟ್ರೇಷನ್ ಪೇಪರನ್ನು ರೆಡಿ ಮಾಡಿಸ್ಕೊಂಡು ಬಂದಿರ್ತಾನೆ. ಆವಾಗ ಮಹಾಬಲ್ ಅವ್ರು ಹೇಳ್ತಾರೆ, ಇನ್ನು 1 ಮಿನಿಟ್ ಇದೆ, 1 ಮಿನಿಟ್ ಆದಮೇಲೆ ಸೈನ್ ಮಾಡೋಕ್ಕೆ ಸೈನ್ ಮಾಡ್ಬೋದು ಅಂತ ಹೇಳ್ತಾರೆ. ಅದಕ್ಕೆ ಅಷ್ಟರಲ್ಲಿ ಟೀ ಕುಡೀರಿ ಅಂತ ಹೇಳ್ತಾನೆ ಮಹಾಬಲ ಅವರು. ಅಷ್ಟರೊಳಗೆ ಪೇಪರನ್ನು ಚೆಕ್ ಮಾಡ್ತಾ ಇರ್ತಾನೆ ಮಹಾಬಲ ಅವರು. ಎಲ್ಲ ಪರ್ಫೆಕ್ಟ್ ಆಗಿದೆ ಅಳಿ ಅಂದರೆ ಅಂತ ಹೇಳ್ತಾನೆ.
ಎಲ್ಲರೂ ಖುಷಿಯಾಗಿರ್ತಾರೆ. ಅಷ್ಟರೊಳಗೆ ಚಂದನಗೆ ತಗೋ ಪೇಪರ್ ಸೈನ್ ಮಾಡು ಅಂತ ಕೊಡ್ತಾರೆ. ಚಂದನ ಇವೆಲ್ಲ ಪೇಪರ್ಸ್ನ ನೋಡಿಕೊಂಡು ಕೂತಿರ್ತಾಳೆ. ಅಷ್ಟರೊಳಗೆ ಹೇಳ್ತಾಳೆ, ನಾನು ಪೆನ್ ಮೇಲಿದೆ ತೊಗೊಂಬರ್ತೀನಿ ಅಂತ ಹೊರಟೋಗ್ತಾ ಇರ್ತಾಳೆ. ಅಷ್ಟರಲ್ಲಿ ಆರ್ಯ ಹೇಳ್ತಾನೆ, ಇಲ್ಲ ಪೆನ್ ಅಲ್ಲೇ ಒಳಗಡೆನೇ ಇದೆ, ಸೈನ್ ಮಾಡು ಅಂತ ಹೇಳಿ ಹಾಗೆ ಕೂರಿಸ್ತಾನೆ. ಅಷ್ಟರೊಳಗೆ ಹರಿಗೂ ತುಂಬ ಟೆನ್ಷನ್ ಆಗಿರುತ್ತೆ. ಈ ಕಡೆ ಮುತ್ತುರಾಜ್ ಮನೆಯಲ್ಲಿ ಏನು ನಡೀತಾ ಇದೆ ಅಂತ ನೋಡೋಣ. ಅಷ್ಟರೊಳಗೆ ಕಂಟಿ ಬರ್ತಾನೆ. ಏನೋ ಕಂಟಿ, ಹರಿ ಮಾಡಿದ್ನ ಕಾಲು ಅಂತ ಮುತ್ತುರಾಜ್ ಕೇಳ್ತಾನೆ. ಹಾಂ ಅಣ್ಣ ಮಾಡಿದ್ದ, ಅದು ಯಾವುದೋ ಹುಡುಗಿಗೆ ತುಂಬ ಅನ್ಯಾಯ ಆಗ್ತಾ ಇದೆ ಅಂತೆ, ತುಂಬ ಒತ್ತಾಯ ಮಾಡಿ ಮದುವೆ ಮಾಡಿಸ್ತಾ ಇದ್ದಾರಂತೆ, ಹೇಗಾದರೂ ನಿಲ್ಲಿಸ್ಬೇಕಣ್ಣ ಈ ಮದುವೆ ಅಂತ ಕಂಟಿ ಹೇಳಿದಾಗ ಮುತ್ತುರಾಜ್ ಹೇಳ್ತಾನೆ, ಅವನ್ನ ಫಸ್ಟು ಕಾಲ್ ಮಾಡಿ ಬರೋಕ್ಕೆ ಹೇಳು, ಏನಾದರೂ ಎಡವಟ್ಟು ಮಾಡೋದಕ್ಕಿಂತ ಮುಂಚೆ ನೀವೆಲ್ಲರೂ ಇಲ್ಲೇ ಇರಿ, ಎಲ್ಲೂ ಹೋಗಬೇಡಿ ಅಂತ ಮುತ್ತುರಾಜ್ ಬೈತಾನೆ. ಮಯೂರ ಹೇಳ್ತಾನೆ, ಅಣ್ಣ ಇದು ಹರಿ ಅಣ್ಣಂಗೆ ಅದಾಗಿದೆ, ಲೈಟಾಗಿ ಲವ್ ಆಗಿದೆ, ಈ ಮದುವೆನ ಹೇಗಾದರೂ ನಿಲ್ಲಿಸೇ ನಿಲ್ಲಿಸ್ತಾನೆ ಅವನು, ಬಿಡೋದಿಲ್ಲ ಅಂತ ಹೇಳ್ತಾನೆ ಮಯೂರ. ಮುತ್ತುರಾಜ್ ಹೇಳ್ತಾನೆ, ಲವ್ ಅಂತೆ ಲವ್ ಇದೆ, ಇಂಥದ್ದೆಲ್ಲ ಬಿಟ್ಬಿಡಿ, ಸುಮ್ಮನೆ ನಿಮ್ಮ ಕೆಲಸ ಎಷ್ಟಿದೆ ಅಷ್ಟು ನೋಡ್ಕೊಂಡು ಹೋಗಿ ಅಂತ ಮಯೂರನ್ಗೆ ಬೈತಾನೆ. ಅದಕ್ಕೆ ಮಯೂರ ಹೇಳ್ತಾನೆ, ಅಣ್ಣ ಎಲ್ಲಾದರೂ ಅನ್ಯಾಯ ನಡೆದ್ರೆ ಸುಮ್ಮನೆ ಇರಬಾರ್ದು, ಅದನ್ನು ತಡಿಬೇಕು ಅಂತ ನೀನೇ ಹೇಳ್ಕೊಟ್ಟಿದೀಯ ಅಂತ ಹೇಳ್ತಾನೆ. ಮುತ್ತುರಾಜ್, ನಾನು ಆಗಲ್ಲಪ್ಪ ಹೇಳಿದ್ದು ಆ ಅರ್ಥದಲ್ಲಿ, ನೀವು ತಪ್ಪು ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾನೆ. ಸುಮ್ಮನೆ ರೀ, ನನಗೆ ಹರಿನ ನಾನೇ ಕಾಲ್ ಮಾಡಿ ಕರಿತೀನಿ ಅಂತ ಎದ್ದೋಗ್ತಾನೆ. ಈ ಕಡೆ ಚಂದನ ಸೈನ್ ಮಾಡ್ತಾ ಇರ್ತಾಳಲ್ವ, ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಚಂದನ ಸೈನ್ ಮಾಡದೆ ಹಾಗೆ ಕೂತಿರ್ತಾಳೆ, ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ ಸೈನ್ ಮಾಡೋದೋ ಬೇಡವೋ ಅಂತ. ಈ ಕಡೆ ಹರಿಗೂ ತುಂಬ ಟೆನ್ಷನ್ ಆಗಿರುತ್ತೆ, ಇವಳೆಲ್ಲಿ ಸೈನ್ ಮಾಡಿಬಿಡ್ತಾಳೆ, ಹೇಗಪ್ಪ ನನ್ನ ಹುಡುಗಿ ಮಿಸ್ ಆಗಿಬಿಡ್ತಾಳೆ ಅಂತ ಹರಿಗೆ ಅವನ ಚಿಂತೆ ಅವನಿಗೆ. ಈ ಕಡೆ ಆರ್ಯಂಗೂ ಚಿಂತೆ, ಇವಳು ಯಾಕೋ ಮಾಡ್ತಾನೆ ಇಲ್ವಲ್ಲ ಅಂತ ಆರ್ಯನ್ಗೆ ತುಂಬ ಟೆನ್ಷನ್ ಆಗಿರುತ್ತೆ. ಚಂದನ ಅವ್ರ ಅಪ್ಪ ಅಮ್ಮ ಇಬ್ಬರು ಹೇಳ್ತಾರೆ, ಮಾಡಮ್ಮ ಚಂದನ, ಇವಾಗ ಟೈಮ್ ತುಂಬ ಚೆನ್ನಾಗಿದೆ ನಿನ್ನ ಜಾತಕದ ಪ್ರಕಾರ ಅಂದಾಗ ಮಾಡ್ತಾಳೆ ಚಂದನ ಸೈನು. ಆರ್ಯ ಎಲ್ಲ ಚೆಕ್ ಮಾಡ್ಕೊತಾನೆ, ಪರ್ಫೆಕ್ಟಾಗಿದೆ, ನಾನು ಇದನ್ನು ಹೋಗಿ ಸಬ್ಮಿಟ್ ಮಾಡ್ಕೋತೀನಿ, ನನಗೆ ತುಂಬ ಕೆಲಸ ಇದೆ ಅಂತ ಹೊರಟೋಗ್ತಾನೆ. ಅಷ್ಟರೊಳಗೆ ಮಹಾಬಲ ಅವರು ಗೇಟವ್ರಿಗೂ ಬಿಟ್ಟು ಬಾ ಹೋಗಮ್ಮ ಅಳಿಯಂದ್ರನ ಅಂತ ಕಳಿಸ್ತಾನೆ ಮಗಳನ್ನ. ಈ ಕಡೆ ತಮ್ಮಂದರು ಮಿಡಲು ಎಲ್ಲ ಮಾತುಕತೆ ನಡೀತಾ ಇರುತ್ತೆ, ಹೀಗೆಲ್ಲ ಮಾಡಬಾರ್ದು ಅಂತ ಹೇಳ್ತಾ ಇರ್ತಾನೆ. ಅಯ್ಯೋ ನಾನೇ ಹೇಗಪ್ಪ ಇವ್ರನ್ನ ತಡಿಲಿ ಅಂತ ಮುತ್ತುರಾಜ್ ಬೇಗ ಬೇಗ ಕಾಲ್ ಮಾಡೋದಕ್ಕೆ ಹೊರಟೋಗ್ತಾನೆ. ಅಷ್ಟರಲ್ಲಿ ಮಯೂರ ಮತ್ತು ಕಂಟಿ ಮಾತಾಡ್ತಾರೆ, ಅಣ್ಣ ಅವನಿಗೆ ತುಂಬ ಇಷ್ಟ ಆಗಿದೆ ಆ ಹುಡುಗಿ, ಅದಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇರೋದು ಅಂತ ಹೇಳ್ತಾನೆ ಮಯೂರ. ಅದಕ್ಕೆ ಕಂಟಿ ಹೇಳ್ತಾನೆ, ನಿಜವಾಗ್ಲೂ ಆ ಹುಡುಗಿ ಅವನಿಗೆ ತುಂಬ ಇಷ್ಟ ಆಗಿದ್ದಾಳೇನೋ ಅಂತ.
ಮತ್ತೊಮ್ಮೆ ಕಂಟಿ ಕೇಳ್ತಾನೆ. ಹೌದಣ್ಣ ಅಂತ ಹೇಳ್ತಾನೆ. ಆರ್ಯ ಹೇಳ್ತಾನೆ, ಅಂದಾಗೆ ಇನ್ನೊಂದು ವಿಷಯ ನಿನ್ನ ಹತ್ರ ಮಾತಾಡಬೇಕಿತ್ತು. ಈ ನಿನ್ನ ಹಳೆ ಟೈಪ್ ಡ್ರೆಸ್ಸಿಂಗ್ ಸೆನ್ಸ್ ಎಲ್ಲ ನೀನು ಚೇಂಜ್ ಮಾಡ್ಕೋಬೇಕು, ನನ್ನ ಫ್ರೆಂಡ್ಸ್ ಮುಂದೆ ಎಲ್ಲ ನನಗೆ ಇನ್ಸಲ್ಟ್ ಆಗುತ್ತೆ ಅಂತ ಹೇಳಿದಾಗ ಚಂದನ ಹೇಳ್ತಾಳೆ, ನಾನು ಚೇಂಜ್ ಆಗೋಕ್ಕಾಗಲ್ಲ, ನಿನ್ನ ಫ್ರೆಂಡ್ಸ್ನೇ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಹರಿ ತುಂಬ ನಕ್ಕೊಂಡು ಚಪ್ಪಾಳೆ ತಟ್ತಾ ಇರ್ತಾನೆ. ಏನೋ ನಾವಿಬ್ಬರು ಮಾತಾಡೋದನ್ನು ಕದ್ದು ಕೇಳಿಸ್ಕೋತಾ ಇದೀಯಾ ಅಂತ ಕಂಪ್ಲೇಂಟ್ ಮಾಡ್ತಾನೆ ಆರ್ಯ. ಇನ್ನೇನು ಇದನ್ನೆಲ್ಲ ಹೇಳಿ ಆರ್ಯ ಹೊರಡ್ತಾ ಇರಬೇಕಾದ್ರೆ ಹರಿ ಕಾಲು ಅಡ್ಡ ಹಾಕಿ ಆರ್ಯನ್ನ ಬೀಳಿಸ್ಬಿಡ್ತಾನೆ. ಅಷ್ಟರೊಳಗೆ ಮಹಾಬಲ ಅವರು ಮತ್ತು ಅವ್ರ ಹೆಂಡತಿ ಹೊರಗಡೆ ಬಂದು ನೋಡ್ತಾರೆ, ಏನಾಯಿತು ಅಳಿ ಅಂದರೆ, ನೀವ್ಯಾಕೋ ತುಂಬ ಸ್ಟ್ರೆಸ್ಸಲ್ಲಿದ್ದೀರಾ, ಬಂದು ಒಳಗಡೆ ರೆಸ್ಟ್ ತೊಗೊಂಡು ಆಮೇಲೆ ಹೋಗುವಂತೆ ಬನ್ನಿ ಅಂತ ಕರೀತಾರೆ. ಅದಕ್ಕಿಲ್ಲ ಇಲ್ಲ ನಾನು ಹೋಗ್ತೀನಿ, ಇವನು ನನ್ನ ಕಣ್ಮುಂದೆ ಇರಬಾರ್ದು ನೆಕ್ಸ್ಟ್ ಟೈಮ್ ಬಂದಾಗ ಅಂತ ಹೇಳಿ ಹೊರಟೋಗ್ತಾನೆ ಆರ್ಯ. ಅಷ್ಟರಲ್ಲಿ ಹರಿ ಕೇಳ್ತಾನೆ, ಸಾರಿ ಸರ್, ನಿಮ್ಮ ಅಳಿಯಂದ್ರಿಗೆ ನನ್ನಿಂದ ತೊಂದರೆ ಆಯಿತು ಅಂತ ಕೇಳಿದಾಗ ಚಂದನ ಅವ್ರ ತಾಯಿ ಹೇಳ್ತಾಳೆ, ನೋಡ್ಕೊಂಡು ಹೋಗ್ಬಾರ್ದಪ್ಪ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಅವ್ರ ಅಪ್ಪ ಅಮ್ಮ ಒಳಗಡೆ ಹೋದಾಗೆ ಹರಿ ಹೇಳ್ತಾನೆ, ಹೆಂಗೆ ನಾವು ಅಂತ ಹೇಳಿದಾಗ ನಿನ್ನ ತಲೆ ಅಂತ ಬೈತಾಳೆ ಚಂದನ. ರಿಜಿಸ್ಟರ್ ಮ್ಯಾರೇಜ್ ನಿಲ್ಲಿಸ್ತೀನಿ ಅಂತ ದೊಡ್ಡ ಬಿಲ್ಡಪ್ ಕೊಟ್ಟಿದೀಯಾ, ಹರಿ ಇದ್ದರೆ ಎಲ್ಲನೂ ಸಾಲ್ವು ಅಂತ ಹೇಳಿದೆ, ಏನು ಮಾಡಿದೆ ನೀನು ಅಂತ ಕಂಡಮ್ ಮಾಡಿ ಒಳಗಡೆ ಹೋಗ್ತಾಳೆ ಚಂದನ. ಆವಾಗ ಹರಿ ಅನ್ಕೋತಾನೆ, ಇವಳಿಗೆ ನಾನೇನಾದರೂ ನನ್ನ ಪವರ್ ತೋರಿಸ್ಲೇಬೇಕು, ನಾನೇನಂತ ಇವಳಿಗೆ ತೋರಿಸ್ಲೇಬೇಕು ಅಂತ ಹೇಳ್ತಾನೆ, ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ. ಹಾಗೆ ಹರಿ ಈ ಥರ ಮನಸ್ಸಲ್ಲಿ ಅನ್ಕೋತಾ ಇರ್ತಾನೆ, ಹಾಗೆ ಜೋರು ಜೋರು ಹೇಳ್ತಾ ಇರ್ತಾನೆ, ಹೇಗಪ್ಪ ಈ ಮದುವೆನ ಕ್ಯಾನ್ಸಲ್ ಮಾಡೋದು ನಿಲ್ಲಿಸೋದು ಅಂತ ಯೋಚನೆ ಮಾಡ್ತಾ ಇರಬೇಕಾದ್ರೆ ಈ ಸಂಚಿಕೆಯನ್ನು ಮುಗಿಸ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ರಿಜಿಸ್ಟ್ರ್ ಮ್ಯಾರೇಜ್ ಆದಮೇಲೆ ಇನ್ನೇನು ಮದುವೆ ತಯಾರಿ ಎಲ್ಲ ಹೇಗೆ ನಡೆಯುತ್ತೆ ಅಂತ ನೋಡೋರಂತೆ ನೆಕ್ಸ್ಟ್ ಸಂಚಿಕೆಯಲ್ಲಿ. ಹಾಗೆ ಹರಿನೂ ಈ ಮದುವೆ ಹೇಗೆ ನಿಲ್ಲಿಸ್ತಾನೆ, ಹೇಗೆ ಪ್ಲ್ಯಾನ್ ಮಾಡ್ತಾನೆ ಅಂತ ನೋಡೋಣ. ಅಲ್ಲಿವರೆಗೂ ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕೆ thanks.